ಮಜಾ, ಒಂದ್ ಒಳ್ಳೆ ಒಂದ್ ಮಜಾ ಹೇಳಿದ್ರು ಅವರು. ಏ ನಾನು ಬೇರೆಯವ್ರಿಗೆ ಸಿಗೋದ್ ಬೇರೆ ವಿಷಯ, ನನ್ನ ಸಿನಿಮಾಗೆ ನಾನು ಸಿಕ್ಕಿಲ್ಲ, 3 ವರ್ಷದಿಂದ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ.
ಹೌದು
ಸೊ ಹಾಗಾಗಿ ಬೀಯಿಂಗ್ ಅನ್ ಆಕ್ಟರ್, ಒಬ್ಬ ಆಕ್ಟ್ರು ಡೈರೆಕ್ಟ್ ಮಾಡಿದಾಗ ಅಥವಾ ಒಬ್ಬ ಆಕ್ಟರ್ ಪ್ರೊಡ್ಯೂಸ್ ಮಾಡಿದಾಗ ಅದ್ರ ಸೆನ್ಸಿಟಿವಿಟೀಸ್ ಬೇರೆನೇ ಥರ ಇರುತ್ತೆ.
ಆ ಥರದ್ದು.
ಸೊ ಯಾಕಂದರೆ ಅವನ ಅನುಭವಗಳು ಒಳಗಡೆ ಬರ್ತಾವಲ್ಲ, ಅವನು ತಿಂದಿರೋ ಹೊಡೆತಗಳು ಎಲ್ಲವೂ ಹೊರಗಡೆ ಬರ್ತಾವಲ್ಲ, ಅವೆಲ್ಲ ಅನುಭವ ಆಗಿ ಬರುತ್ತೆ.
ಹೌದು,
ಬಿ ಇಂಟ್ರೆಸ್ಟಿಂಗ್, ಮೋರ್ ಹ್ಯೂಮನ್ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ನಾನು ಡೈರೆಕ್ಟ್ ಮಾಡ್ತಾ ನಾನು ಹಾಗೆ ಇದ್ದೆ, ನಾನು ನೋಡಿದ ಡೈರೆಕ್ಟರ್ಗಳ ಥರನೇ ಇದ್ದೆ. ಬಟ್ ಯಾಕಂದರೆ ಆ ಸಿಚುವೇಶನ್ ಹಂಗೆ ಆಗ್ಬಿಡುತ್ತೆ, ಒತ್ತಡಗಳಿರ್ತವೆ, ಲಿಮಿಟೇಷನ್ಸ್ ಇರುತ್ತೆ.
ಸಿಚುವೇಶನ್.
ಆ ಲಿಮಿಟೇಷನ್ ಒಳಗಡೆ ಇಷ್ಟು ಮುಗಿಸ್ಲೇಬೇಕು, ನನಗೆ ನೆಕ್ಸ್ಟ್ ಡೇ ಹೋದ್ರೆ ಆಗಲ್ಲ, ಈ ಸೀನ್ಗಳೆಲ್ಲ ಈ ಸೀನ್ ಇಷ್ಟು ದಿವಸ ಒಳಗಡೆ ಮುಗಿಸ್ಬೇಕು ಅನ್ನೋ ಪ್ರೆಷರ್ಸ್ ಇರುತ್ತೆ. ಅದೆಲ್ಲ ಪಾಪ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ.
Super sir,
good team, ಆ್ಯಕ್ಚುಲಾಗಿ ಒಳ್ಳೆ ಟೀಮ್ ಇತ್ತು ಇವ್ರಿಗೆ ಅಂತ ಅನ್ಕೋತೀನಿ. ಸುನಿಲ್
ನನಗೆ ಸರ್, ನಾನು ಆ್ಯಕ್ಟ್ ಮಾಡ್ಕೊಂಬಂದಲ್ಲ, ಪ್ರಣಯಮಲ್ಲಿ ನಾಗೇಶ್ ಸರ್ ಪರಿಚಯ ಆದರು.
ಹ್ಮ್
ನನಗೆ ಅವ್ರ ವರ್ಕ್ ತುಂಬ ಇಷ್ಟ ಆಯಿತು. ಸೊ ನಂಗೆ ಬೇಕು ಅನ್ನಿಸ್ತು. ನಾನು ಬಿಚ್ಚುಗತ್ತಿ ಮಾಡಬೇಕಾದ್ರೆ ಆರ್ಟ್ ಡೈರೆಕ್ಟರ್ ಗುಣ, ಅವ್ರ ವರ್ಕ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಗಜರಾಮ ಮಾಡ್ಬೇಕಾದ್ರೆ ಸುನೀಲ್ ಓಕೆ, ನನಗೆ ನನ್ನ ಕತೆಗೆ ಇವ್ರು ಮಾಡಬಲ್ಲರು ಅನಿಸ್ತು. ಇನ್ನು ಎಡಿಟರು ಎಲ್ಲರೂ ಹಿಂಗೆ ಹ್ಯಾಂಡ್ ಪಿಕ್ಕು. ನಾನು ಈ ಪ್ರತಿ ಸಾರಿನೂ ನಾನು ನೆಕ್ಸ್ಟ್ ಸಿನಿಮಾ ಮಾಡಿದಾಗ ನೀವು ಬನ್ನಿ, ನಾನು ಬನ್ನಿ, ನಾವು ಮಾಡೋಣ ಮಾಡೋಣ ಅಂತ. ₹1 ದುಡ್ಡಿಲ್ಲ ನಮ್ಮ ಹತ್ರ, ಬಟ್ ಮಾಡೋಣ ಮಾಡೋಣ ಅಂತ. ಆ ಓಪು, ಆ ಪಾಸಿಟಿವೇ ಇವತ್ತು ಇಲ್ಲಿವರೆಗೆ ಬಂತು.
ನೈಸ್,
ತುಂಬ ಚೆನ್ನಾಗಿ ಹಾನೆಸ್ಟಾಗಿ ಎಲ್ಲರೂ ಕೆಲಸ ಮಾಡಿದ್ರು.
ನಿಜ ನಿಜ.
ಅದಕ್ಕೋಸ್ಕರನೇ ಆ ರಿಸಲ್ಟು. ಮತ್ತೆ ನಾನು ವಿಜುವಲ್ಸಲ್ಲಿ ಮಾಸ್ಟರ್ಸ್ ಮಾಡಿದ್ದೆ, ಅದೊಂದಷ್ಟು ಓದಿದ್ದೆ, ಎಲ್ಲ ಒಂದಷ್ಟು ಕಡೆ ತಿಳ್ಕೊಂಡಿದ್ದೆ.
ಓ
ನಾನು ಈ ಪೇಂಟಿಂಗ್ ಮಾಡ್ತೀನಿ, ಸ್ಕಲ್ಪ್ಚರ್ ಮಾಡ್ತೀನಿ, ಅಪ್ಲೈಡ್ ಆರ್ಟ್ ಬರುತ್ತೆ ನನಗೆ, 3D Max, ಮಾಯಾ ಇದೆಲ್ಲ ಬರುತ್ತೆ ನನಗೆ.
nice, good
ಇದೆಲ್ಲ ಇಲ್ಲಿ ಯೂಸ್ ಆಯಿತು ನನಗೆ. set ಹಾಕ್ಸೋದ್ರಲ್ಲಿರಲಿ, paints, colours, DAಯಲ್ಲಿ ಎಲ್ಲದೂ ಚೆನ್ನಾಗಿ ಕೂಡಿ ಬಂತು ಟೈಮು.
good good good
ಅದಕ್ಕೋಸ್ಕರ ಆದ್ರೂ ಪ್ರೊಡಕ್ಷನ್ಗಳು ಮಾಡಬೇಕು, ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು.
good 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 good. ಇಲ್ಲ ಮಾಡಬೇಕು, ಸುಮಾರು ಜನ ಬರಬೇಕು. ಅದು ಸಿನಿಮಾ ನಾಲೆಡ್ಜ್ ಇರುವಂಥವ್ರು ಬಂದರೆ ಡಿಸೆಂಟ್ ಆಗಿ ಕೆಲಸ ಮಾಡ್ಕೊಡ್ತಾರೆ ಅಂತ ಹೇಳ್ಬೋದು. ನಾವು ಒಳ್ಳೆ ಸಿನಿಮಾನೇ ಮಾಡ್ತೀವಿ, ನಾವೇ ಕ್ಲೇಮ್ ಮಾಡ್ಕೊಬಿಡೋಕ್ಕಾಗಲ್ಲ, ಅದು ಜನ ಹೇಳ್ಬೇಕು ಒಳ್ಳೆ ಸಿನಿಮಾ ಅಂತ.
correct correct correct.
ಬಟ್ ಅಟ್ಲೀಸ್ಟ್ ನಮ್ಮ ತಿಳುವಳಿಕೆಗೆ ತಕ್ಕ ಮಟ್ಟಿಗೆ ನಮಗೆ ಒಳ್ಳೇದು ಅನ್ಸುವಂಥ ಸಿನಿಮಾಗಳನ್ನು ಖಂಡಿತ ಮಾಡ್ಬೋದು. Good, nice. ಹೌದು, ನಾವು ಇವ್ರ ಬಗ್ಗೆ ಎಲ್ಲ, ಕೀರ್ತನ್ ಬಗ್ಗೆನೂ ಮಾತಾಡಲ್ಲ, ಮ್ಯೂಸಿಕ್ ಬಗ್ಗೆನೂ ಮಾತಾಡಲ್ಲ, ಯಾರ ಬಗ್ಗೆನೂ ಮಾತಾಡಲ್ಲ, ಸುಮ್ಮನೆ ನಾವೇನೋ ಕತೆ ಹೊಡ್ತಾ ಹೋಗಿದ್ದೆ.
ಹೌದು, ನಾನು ಎವ್ರಿ ಸ್ಟೇಜಲ್ಲಿ ಮಾತಾಡಿದ್ದೀನಿ ಸರ್. ನಾನು ಎವ್ರಿ ಸ್ಟೇಜಲ್ಲಿ ಕೀರ್ತನ್ ಬಗ್ಗೆ, ನಾಗೇಶ್ ಸರ್ ಬಗ್ಗೆ ಮಾತಾಡಿದ್ದೀನಿ. ಯಾಕಂದ್ರೆ ಅವ್ರಿಬ್ರು ಕ್ಯಾಮ್ರಾ ಮುಂದೆ ಬಂದು ಮಾತಾಡಲ್ಲ ಅವರು.
ಅವ್ರಿಬ್ಬರದು ಏನೋ ನಮ್ದು ತುಂಬಾ ಹಳೆ ಅಸೋಸಿಯೇಷನ್ ಬೇರೆ ಅಲ್ಲ.
ಹೌದು
ನಾವು 12 ವರ್ಷದಿಂದ ಸಿನಿಮಾ ಮಾಡ್ತಾ, 11 ವರ್ಷದಿಂದ ಮಾಡ್ತಾ ಇದ್ದೀವಿ.
ಜೊತೆ ಜೊತೆಗೆ ಕೂತಿದ್ರು ಅವತ್ತು ಇದ್ರ ದಿವಸ, ಸದಾಶಿವನಗರದಲ್ಲಿ ಪ್ರೆಸ್ ಮೀಟ್ ಮಾಡಿದ ದಿವಸ ಮುಂದೆ ಬನ್ನಿ ಮುಂದೆ ಬರ್ತಾ ಇಲ್ಲ, ಹಿಂದೆ ಇಬ್ರು ಕೂತಿದ್ದಾರೆ, ಇವ್ರ ಜೊತೆ ಕೂತಿದ್ದಾರೆ.
ಹೌದು, ನಮ್ದು ಟೀಸರ್ ದಿವಸ ನಾವು
ಯಾಕೆ ಅಂತ ಹಳೇದೆಲ್ಲ ಮಾತಾಡ್ತಾ ಇದ್ದಾರೆ.
ಆಯ್ತು, ಆಗ್ಲೇ 10 ವರ್ಷದ ಮೇಲಾಗೋಯ್ತು ಒಂದು ಸಿನಿಮಾ ಕಾಮ ಅಂತ, ಇನ್ನೂ ಮುಗ್ದಿಲ್ಲ, ಈಗ ಇನ್ನೂ ಮುಗಿಸ್ತೀವಿ ಅಂತ ಇದ್ದಾರೆ, ನೋಡ್ಬೇಕು. ಪಾಪ ಟೆಕ್ನಿಷಿಯನ್ಸ್ ಎಲ್ಲ ಸಿಕ್ಕಾಕೊಂಡದ್ರಲ್ಲಿ ಯಾರಿಗೂ ಅಂದ್ರೆ ಎಲ್ಲರೂ ಸಖತ್ ಕೆಲಸ ಮಾಡ್ತಾರೆ. ಕೀರ್ತನ್ ಕೆಲಸ ಅದ್ಭುತವಾಗಿತ್ತು, ನಾಗೇಶ್ ಕೆಲಸ ಅದ್ಭುತವಾಗಿತ್ತು, ಅದು ಈಚೆ ಬರಲ್ಲ. ನಾವೇ ಒಂದು ಪ್ರೊಡಕ್ಷನ್ ಮಾಡಿದ್ವಿ, ಅದು 4-5 ವರ್ಷ ಆಯ್ತು, ಅದು ಈಚೆಗೆ ತಗೊಂಬರಕ್ಕಾಗ್ತಾ ಇಲ್ಲ. ಅದು ಸ್ವಲ್ಪ ಸೀರಿಯಸ್ ಸಿನಿಮಾ, ಥ್ರಿಲ್ಲರ್ ಕಮ್ಸ್ ಒಂದು ಸ್ವಲ್ಪ ಸೀರಿಯಸ್ ಕಾಂಟೆಂಟ್ ಇರುವಂಥ ಸಿನಿಮಾ. ತಮಿಳ್ ಸಿನಿಮಾ ಮಾಡಿದ್ವಿ, ಅದನ್ನ ಈಗ ಮಾರೋದಕ್ಕೆ ಒದ್ದಾಟ ಹೋರಾಟ ಅದದು ಒದ್ದಾಟ ಮಾಡ್ತಾ ಇದೀವಿ.
ಈ ಒದ್ದಾಟ ತುಂಬಾ ಕಷ್ಟ ಸರ್. ಪರ್ಫಾರ್ಮೆನ್ಸು, ಸೆಟ್ಟು, ಪ್ರೊಡಕ್ಷನ್ ಎಲ್ಲ ಒಂದಾದ್ರೆ ಈ ಸಿನಿಮಾನ ಫಸ್ಟ್ ಪ್ರಿಂಟ್ ತೆಗೆದು ಡಿಸ್ಟ್ರಿಬ್ಯೂಟ್ ಮಾಡಿ ರಿಲೀಸ್ ಮಾಡೋದಿದೆಯಲ್ಲ, ಸಖತ್ ಹಾರಿಬಲ್ ಕೆಲಸ ಅದು.
ಈಚೆಗೆ ತಗೊಬರ್ದಿಲ್ಲ,
ದೊಡ್ಡ ಪ್ರಸವ ವೇದನೆ ಅದು.
ನನ್ಗೆ ಆಗ್ಲೇ ಇಲ್ಲ ಅದು, ನನ್ಗೆ ಆಗೇ ಇಲ್ಲ.
ತುಂಬಾ ಹಿಂಸೆ ಆಗುತ್ತೆ ಅದು.
5 ವರ್ಷದಿಂದ ಹೆಂಗ್ ಇಟ್ಕೊಂಡ್ ಕೂತಿಲ್ಲ ಸಿನಿಮಾನ.
ಸರ್, ನನಗೆ ಬೆಳಗ್ಗೆ 6 o'clockಗೆ ಫೋನ್ ಕಾಲ್ಗಳು ಸ್ಟಾರ್ಟ್ ಆದರೆ ನೈಟ್ 12 ಗಂಟೆವರೆಗೂ ಬರುತ್ತೆ. ನಾನು ಮನೆಯವ್ರಿಗೂ ಟೈಮ್ ಕೊಡೋಕ್ಕಾಗ್ತಿಲ್ಲ. ಇಲ್ಲಿ ಬರ್ತಿದ್ದಂಗೆ ಫೋನ್ ಸೈಲೆಂಟ್ ಮಾಡಬೇಕು. ಇಲ್ಲಿ ಈ ಸ್ಪೇಸಲ್ಲಿ ನಾನು ಮಾತಾಡೋಕ್ಕೂ ಆಗಲ್ಲ. ಬ್ಯಾಕ್ ಟು ಬ್ಯಾಕ್ ಹೊಡಿತಾನೆ ಇರ್ತಾರೆ ಫೋನ್ಸ್ಗಳು. ಮತ್ತೆ ಎಲ್ಲ ದುಡ್ಡಿಂದ ಆಗತ್ತೆ. ಈ ನೆಕ್ಸ್ಟ್ ಪ್ರೋಸೆಸ್ ಇದೆಯಲ್ಲ, ಇದಕ್ಕೆಲ್ಲ ದುಡ್ಡು ಬೇಕು.
ಹೌದು.
ಸಿನಿಮಾ ಮಾಡಕ್ ದುಡ್ಡು ಬೇಡ, ಫ್ರೆಂಡ್ಶಿಪ್ ಅಲ್ಲಿ ಆಗತ್ತೆ. ಯಾರೋ ಒಬ್ರು ಕ್ಯಾಮ್ರಾ ತಂದು ಕೊಡ್ತಾರೆ, ಲೊಕೇಶನ್ ಫ್ರೀ ಕೊಡ್ತಾರೆ.
ಹೌದೌದು,
ನೆಕ್ಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಅಂತ ಬರುತ್ತಲ್ಲ, ಅದೆಲ್ಲದಕ್ಕೂ ದುಡ್ಡು ಬೇಕು. ಕೊಟ್ಟು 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 ಸಾಕಾಗ್ಬಿಡುತ್ತೆ, ಫ್ರಸ್ಟ್ರೇಷನ್ ಆಗ್ಬಿಡುತ್ತೆ.
ಆದ್ರೆ ಆಗ್ಬಾರ್ದು ಸರ್. ನೀವು ಇದೇ ನೀವೇ ತಾನೇ ಕನ್ಸ್ಕೊಂಡಿದ್ದಿದ್ನ, ನೀವೇ ಬಯಸಿರೋದಿದ್ನ.
ಹೌದೌದೌದು, ಖಂಡಿತ ಹೌದೌದು, ನಾವು ಬಯಸಿ ಬಂದಿದ್ದು.
ಅಲ್ಲ ನಿಜ. ಬಟ್ ಅದೇ ಜಗತ್ತು ಆ ಕನಸಿನ ಜೊತೆಗೆ ಸೇರ್ಕೋಬೇಕಲ್ವಾ, ಬರೋಲ್ಲ, ಜಗತ್ತಾಗಿರಲ್ಲ, ಅಷ್ಟೊಂದು ಕರುಣೆ ಇಲ್ಲ ಜಗತ್ತಿಗೆ.
Lovely say sir, lovely say sir, lovely say, lovely say.
ತುಂಬಾ ಕಟ್ ಥ್ರೋಟ್ ಜಗತ್ತು ಇವಾಗಿರೋದು. ಜೊತೆಗೆ ಪಬ್ಲಿಸಿಟಿ ಅನ್ನೋದು it has become ಮುಂಚೆ ಥರ ಇಲ್ಲ. ಮುಂಚೆ ಅಷ್ಟು ಆರ್ಗ್ಯಾನಿಕ್ ಆಗಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಿಲ್ಲ, ಇಲ್ಲ ಈಗ. ಜೊತೆಗೆ ಅವಿನ್ಯೂಸ್ ದೊಡ್ಡದಾಗೋಯ್ತಲ್ಲ, ಎಲ್ಲರೂ ಒಳಗೆ ಬಂದ್ಬಿಟ್ರು. ಮುಂಚೆ ಯಾರ ಎಲ್ಲೋ ಒಂದಷ್ಟು ಚಾನೆಲ್ಗಳು ಮಾತ್ರ ಇದ್ವು, ಒಂದಷ್ಟು ಪೇಪರ್ಗಳು ಮಾತ್ರ ಇದ್ವು, ಸೊ ಎಲ್ರಿಗೂ ಪರ್ಸನಲ್ ರಿಲೇಷನ್ಶಿಪ್ ಇತ್ತು.
ಹೌದು,
ಈಗಿಲ್ಲ, ಯಾರ್ಯಾರು ಯಾರ್ಯಾರು ಅಂತಾನೆ ಗೊತ್ತಿರಲ್ಲ. ಸೊ ಹಾಗಾಗಿ ಅಷ್ಟು ಜನ ಜೊತೆಗೆ ನಿಮ್ಗೆ ಯಾವ್ದು ವರ್ಕ್ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಸೊ ಎಲ್ಲ ಕಡೆನೂ ನೀವು ಅಡ್ವರ್ಟೈಸ್ ಮಾಡಬೇಕು ಅಂದರೆ ಬಡ್ಜೆಟ್ ಕಿತ್ಕೊಂಡು ಹೋಗ್ತಾ ಇರುತ್ತೆ.
ಬಜೆಟ್.
ಸೊ ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ. ಎಷ್ಟು ಅಂತ ಇರ್ತದೆ ಪ್ರೊಡ್ಯೂಸರ್. ಅದು ಈಗ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಮಾಡಿದ್ರೆ ಇಂಥದ್ದು ಮಾರಿದ್ರೆ ಇಷ್ಟು ಬರುತ್ತೆ ಅಂತ ಗೊತ್ತಿದ್ರೆ ನೀವು ಇನ್ವೆಸ್ಟ್ ಮಾಡ್ಬೋದು.
ಹೌದು
ಏನೂ ಗೊತ್ತಿಲ್ಲದೆ ಇನ್ವೆಸ್ಟ್ ಮಾಡ್ತೀವಲ್ಲ ಸಿನಿಮಾದಲ್ಲಿ, ಅದು ಹುಚ್ಚಿದ್ರಷ್ಟೇ ಸಾಧ್ಯ. ಅದೇ ಪ್ಯಾಷನ್ ಅಂತ ಹೇಳಿ ನಾವು ಒಂದು ಸ್ವಲ್ಪ ಡಿಗ್ನಿಫೈಡ್ ಆಗಿ ಹೇಳ್ಕೊಂತೀವಿ, ತಲೆಗೆ ಇಟ್ಟಿದ್ರಷ್ಟೇ ಇದೆಲ್ಲ ಮಾಡೋಕ್ಕೆ ಸಾಧ್ಯ. ಬಟ್ ಆ ಥರ ತಲೆಗಿಟ್ಟಿರೋರು ಬೇಕು, ಯಾಕಂದ್ರೆ ಇದೆಲ್ಲ ಉಳಿಬೇಕು. ನಾನು ಹೇಳ್ತಾ ಇದ್ದೆ ಶುದ್ಧ ಕತೆ ಹೊಡೆದ್ರೆ ನಾನು ಭಾಷೆ ಸಂಸ್ಕೃತಿ ಅಂತೆಲ್ಲ ಯಾಕೆ ಬೇಕು ಯಾಕೆ ಬೇಕು ಅಂತ.
ಹೌದು ಹೌದು ಹೌದು
ಸೊ ಅವೆಲ್ಲ ಆಗಬೇಕು ಅಂದ್ರೆ ಆ ಥರದ ಹುಚ್ಚು ಬೇಕು.
ಸರ್. ನೀವು ಅಂದ್ರೆ ಕಿಶೋರ್ ಸರ್ ಸಿಕ್ಕಿದ್ದಾರೆ, ನಾವಂತೂ ಸುಮ್ಮನೆ ಸಿನಿಮಾ ಪ್ರೇಮಿಗಳು.
ಹೌದು.
ಸುಮ್ಮನಿದ್ದಾಗೆಲ್ಲ ಅವ್ರ ಬಗ್ಗೆ ಎಲ್ಲ ವಿಶ್ಲೇಷಣೆ ಮಾಡ್ಕೊಂತ ಇರ್ತೀವಿ.
ಹ್ಮ್ ಹ್ಮ್
ಆ ಸಿನಿಮಾದ ಅಂತ ಪಾತ್ರ, ಈ ಸಿನಿಮಾದ ಇಂಥ ಪಾತ್ರ ಅಂತ. ನೀವು ತುಂಬಾ ಬೆರಗಾಗಿ ನೋಡಿದ್ದು ಯಾವ ಸಿನಿಮಾ ಸರ್ ಕಿಶೋರ್ ಸರ್ದು?
ನಾನು ಎಲ್ಲಾದ್ರೂ ನೋಡಿದ್ದೀನಿ ಸರ್. ತುಂಬಾ ತುಂಬಾ ಅವ್ರು ಸ್ಕ್ರೀನ್ ಮೇಲೆ ಬಂದ್ರೇನೆ ಅದು ಮಜಾ ಅಲ್ವಾ ಸರ್. ನಾನು ಆಕ್ಚುಲಿ ಕಿಶೋರ್ ಸರ್ ಆಕ್ಟ್ ಮಾಡ್ಬೇಕಾದ್ರೆ ಮುಂದೆನೆ ನೋಡ್ತಿದ್ದೀನಿ, ಏನ್ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅವ್ರ ಮ್ಯಾಜಿಕ್, ಅವ್ರು ಒಂಥರ ಮ್ಯಾಜಿಕ್ ಮಾಡ್ತಾರೆ. ಇಲ್ಲೇ ಒಂಥರ ಇರ್ತಾರೆ, ಸ್ಕ್ರೀನ್ ಮುಂದೆ ನೋಡಿದ ತಕ್ಷಣನೇ ಡೈಲಾಗ್ಸು ಹೇಳ್ತಿದಾರಾ ಹೇಳ್ತಿಲ್ವಾ ಸುಮ್ಮನೆ ಹಿಂಗ್ ನೋಡ್ಬೇಕು.
ಏನೂ ಮಾಡಲ್ಲ ಆಕ್ಚುಲ್ ಆಗಿ.
ಮತ್ತೆ ಸರ್ದು ಸಖತ್ ಲೋ ವಾಯ್ಸು, ತುಂಬಾ ನಿಧಾನಕ್ಕೆ ಮಾತಾಡ್ತಾರೆ.
ಡಬ್ಬಿಂಗ್ ಅಲ್ಲಿ ತೋರಿಸ್ತಾವ್ರು ಯಾರು ಅಂತ.
ಡಬ್ಬಿಂಗ್ ಅಲ್ಲಿ ಟೇಕ್ ಆಫ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವರು. ಎಕ್ಸ್ಪ್ರೆಷನ್ ಆಗ್ಲಿ, ಮತ್ತೆ ಸ್ಟೇರ್ ಮಾಡ್ತಾರಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರಲ್ಲ, ತುಂಬಾ ಹೊತ್ತು ಅವ್ರ ಕಣ್ಣೇ ನೋಡಕ್ಕಾಗಲ್ಲ, ಭಯ ಆಗತ್ತೆ, ಪೊಲೀಸ್ ಪಕ್ಕ ಕೂತಿದೀವೇನೋ ಅಂತ ಅನ್ಸುತ್ತೆ. ನಾವೇನೇ ಆಕ್ಟರ್ ಆಗಿರ್ಬೋದು, ಒಂದ್ ಸೆಕೆಂಡ್ ಅವ್ರು ಪೊಲೀಸ್ ಅಂತ ಎದುರಿಸ್ಬಿಡ್ತಾರೆ ನಮ್ಮನ್ನ, ಮುಂದಿರೋರ್ನ. ಸೊ ಅದೆಲ್ಲ ನಮ್ಗೆ ಖುಷಿ, ನಮ್ ಖುಷಿ ಅನ್ಸುತ್ತೆ. ಮತ್ತೆ ನಾವು ಈ ಟೈಮಲ್ಲಿ ಇದೀವಲ್ಲ, ಅದು ನಮಗ್ ತುಂಬಾ ಸೆಲೆಬ್ರೇಷನ್ ಆಕ್ಚುಲಿ.
ಅಯ್ಯಯ್ಯೋ ಅಯ್ಯಯ್ಯೋ ಇಷ್ಟೊಂದೆಲ್ಲ ಉಗುಳ್ಸ್ಕೊಳಕ್ಕೆಲ್ಲ ನಾನು ರೆಡಿ ಆಗಿರ್ಲಿಲ್ವಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ, ನಮ್ ತಂದೆ ಅಲ್ಲ sir, Vishnu sir, Rajkumar sir, Ambareesh sir ಬಗ್ಗೆ ಹೇಳ್ತಿದ್ರು, ನಾವು ಕೇಳ್ತಿದ್ವಿ.
ಇಲ್ಲ
ಆ ಎಕ್ಸ್ಪೀರಿಯನ್ಸ್ ಆಗಿಲ್ಲ ನಮ್ಗೆ.
ಇಲ್ಲ, ಸರಿನೇ ಸರಿನೇ, ಆಕ್ಟರ್
ಎಕ್ಸ್ಪೀರಿಯನ್ಸ್ ಆಗಿಲ್ಲ ನಮ್ಗೆ, ಹೌದೇನೋ ಹೌದೇನೋ ಅಂತ ನಾವು ಕೇಳಿದೀವಿ ಅಷ್ಟೇ. ಬಟ್ ನಿಮ್ ಟೈಮಲ್ಲೆಲ್ಲ ನಾವಿದೀವಲ್ಲ, ನಾವು ಪರ್ಸನಲ್ ಆಗಿ ನೋಡ್ತಿದೀವಿ.
ಅಲ್ಲ, ಏನಿಲ್ಲ, ಹಂಗೆ ಒಂದ್ ಜನರೇಷನ್ ಇನ್ನೊಂದು ಜನರೇಷನ್ ಹಂಗೆ ಅನಿಸ್ತಾ ಇರುತ್ತೆ.
ಅದಕ್ಕೆ
ಈಗ ನಮ್ಮ ಹಿಂದಿನ ಜನರೇಷನ್ ನೋಡಿ ನಾವು ಹಂಗೆ ಅನ್ಕೋತೀವಿ.
ಜನರೇಷನ್ಸ್ಗಳು. ಹೌದು
ಇವಾಗ್ಲೂ ಅಷ್ಟೇ, ನನ್ಗೆ ಅವ್ರೆಲ್ಲ ಸಿಕ್ಕರೆ ಭಾರಿ ಖುಷಿ ಅನ್ಸುತ್ತೆ. ಅವರೆಲ್ಲ ಮೊನ್ನೆ ಸುಂದರರಾಜ್ ಸರ್ ಸಿಕ್ಕಿದ್ರು, ಅವ್ರ ಜೊತೆಲಿ ಗಾಡಿ ಬಾ ಅಲ್ಲಿ ತನಕ ಅಂತಂದ್ರು.
ಹ್ಮ್ ಹ್ಮ್
ಮೆಟ್ರೋಲ್ ಇಳ್ಕೊತೀನಿ ಅಂತಂದೆ. ಇಲ್ಲ ಅಲ್ಲ, ಆ ಸೆಷನ್ ಡ್ರಾಪ್ ಮಾಡಿದಿಲ್ಲ ಅಂತ ಮಾತಾಡೋಣ, ಮಾತಾಡೋಕೆ ಅವಕಾಶ ಅಲ್ಲ, ಆ ಕತೆಗಳನ್ನೆಲ್ಲ ಕೇಳೋದಲ್ಲ, ಸಖತ್ತಾಗಿರುತ್ತೆ ಎಕ್ಸ್ಪೀರಿಯನ್ಸ್ ಎಲ್ಲ.
ಹೌದು.
ಸರ್, ನಿಮ್ಗೆ ಆ ಥರದಾದ್ರ ಆಗಿದೆ ಸರ್ ಫ್ಯಾನ್ ಬಾಯ್ ಮೂಮೆಂಟ್? ಅಂದ್ರೆ ನಾನು ಅವತ್ತು ಇವ್ರನ್ನ ಇಷ್ಟು ಬೆರಗುಗಣ್ಣಿಂದ ನೋಡಿದೆ, ಅವ್ರ ಜೊತೆ ಕೆಲಸ ಮಾಡಿದೆ, ಆ ಥರದಾದ್ರ ಆಗಿದೆ ಸರ್ ನಿಮ್ಮ ಫೀಲಿಂಗ್ಸ್ ಅಲ್ಲಿ?
ಅದೇ ಮಾಡೋ ವರ್ಷ ಒಂದ್ ಸ್ವಲ್ಪ ನಾರ್ಮಲೈಸ್ ಆಗೋಗ್ಬಿಡುತ್ತಲ್ಲ. ನಾನು ಈಗ ರಾಜ್ಕುಮಾರ್ ಅವ್ರನ್ನ ನೋಡಿದ್ದೆ, ಅಣ್ಣವ್ರನ್ನ ನೋಡಿದಾಗ್ಲೇನೆ ನಾವೆಲ್ಲ ತುಂಬಾ ಖುಷಿ ಪಟ್ಟೆ ನೋಡಿದ್ವಿ ಅವ್ರನ್ನ.
ಹಾ ಹಾ
ಬಟ್ ಅವ್ರು ಅದೇ ಕೊನೆಗೆ ನಂಗೆ ಅದನ್ನ ಹೆಂಗೆ ಹೇಳೋದು ಅಂತ ಗೊತ್ತಾಗಲ್ಲ ನನಗೆ. ಇವರೆಲ್ಲ ಕೇಳೋರಲ್ಲ, ಹೆಂಗ್ ಅನಿಸ್ತು ನಿಮ್ಗೆ ರಾಜ್ಕುಮಾರ್ ಸರ್ನ ಮೀಟ್ ಮಾಡಿದಾಗ ಹೆಂಗ್ ಅನಿಸ್ತು, ರಜನಿ ಸರ್ನ ಮೀಟ್ ಮಾಡಿದಾಗ ಹೆಂಗ್ ಅನಿಸ್ತು, ಏನಾದ್ರು ಹೇಳಿದ್ರೆ ಎಕ್ಸಾಜರೇಟ್ ಮಾಡ್ತಾ ಇದೀನಿ ಅನ್ಸಕ್ ಶುರು ಆಗೋದು ನನಗೆ. ಹಂಗಾಗಿ ನಾನು ಹೇಳೋದನ್ನೇ ಅವಾಯ್ಡ್ ಮಾಡ್ಬಿಟ್ಟಿದ್ದೆ ಸುಮಾರು ದಿವಸ. ಆಮೇಲೆ ಒಂದ್ ದಿವಸ ಇವ್ರು ಶಾರದಾಗೇನೆ ಫಸ್ಟ್ ಇಂಟರ್ವ್ಯೂ ಕೊಟ್ಟಿದ್ದು ಅನ್ಸುತ್ತೆ, ರಜನಿ ಸರ್ ಸಿನಿಮಾ ಮಾಡಿದ್ಮೇಲೆ ಕಬಾಲಿ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ನಾನು.
ಹ್ಮ್ ಹ್ಮ್
ಆ ಟ್ರೇಲರ್ ಬಂದ್ಮೇಲೆ ಮಾತಾಡಕ್ ಶುರು ಮಾಡಿದ್ದು. ಮೋಸ್ಟ್ಲಿ ಅವ್ರದ್ದೇ ತಪ್ಪು, ಯಾಕಂದ್ರೆ ಅವ್ರು ತುಂಬಾ ನಾರ್ಮಲ್ ಆಗಿದ್ದಾರೆ, ತುಂಬಾ ಆರಾಮಾಗಿದ್ದಾರೆ ನಮ್ಮ ಜೊತೆಗೆ, ನಮ್ಗೇನು ಸ್ಪೆಷಲ್ ಅನ್ಸಲ್ಲ. ಅಲ್ಲಿ ಹೋಗಿ ಎದುರುಗಡೆ ನಿಂತ್ಕೊಂಡಾಗ ನಂಗೆ ಅಣ್ಣವ್ರು ಫಸ್ಟ್ ಮಾತಾಡಿದ್ದು ಯಾವಾಗ ಅಂದ್ರೆ, ಫಸ್ಟ್ ಡೇ ಶೂಟ್ ಆಕಾಶ್ ಮಾಡ್ತಾ ಇದ್ವಿ, ಒಳಗಡೆ ಒಂದು ಸೀನ್ ನಡೀತಾ ಇತ್ತು, ಅಣ್ಣವ್ರು ಬಂದಿದ್ರು ಅಲ್ಲಿ, ನಾನು ಈಚೆ ನಿಂತ್ಕೊಂಡಿದ್ದೆ ಅವಾಗ.
ಹಾ
ಫಸ್ಟ್ ಡೇ ಕ್ಯಾಮ್ರಾ ಎಲ್ಲ ಪೂಜೆ ಗೀಜೆ ಮಾಡಿ ಅಲ್ಲಿ ಶಾರ್ಟ್ ತೆಗಿತಾ ಇದ್ರು, ನಾನು ಈಚೆ ನಿಂತ್ಕೊಂಡಿದ್ದೆ. ಇವರೆಲ್ಲ ಮುಗಿಸ್ಬಿಟ್ಟು ಸುಮ್ಮನೆ ಹಂಗೆ ಈಚೆ ನಡ್ಕೊಂಡ್ ಬಂದ್ರು, ಯಾರೂ ಇರಲಿಲ್ಲ, ಇಂಟ್ರೊಡ್ಯೂಸ್ ಮಾಡ್ಕೊಡೋಕ್ಕೂ ಯಾರೂ ಇರಲಿಲ್ಲ. ಬಂದವ್ರನ್ನ ಹೆಂಗೆ ನಿಂತ್ಕೊಂಡು ಸ್ಮೈಲ್ ಮಾಡಿದ್ರು, ನಾನು ಸ್ಮೈಲ್ ಮಾಡಿದೆ. ಈ ಮರಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ ಅಂತಂದ್ರು. ಹ್ಞೂ ಹೌದು ಸರ್ ಅಂತ. ಅಷ್ಟರೊಳಗಡೆ ಇವರು ಅವ್ರು ಚರಣ ಬಂದರು. ಚರಣ ಬಂದು, ಇವ್ರು ಕಿಶೋರ್ ಅಂತ ಶಿವಣ್ಣನ ಸಿನಿಮಾ ರಾಕ್ಷಸ ಎಲ್ಲ ಮಾಡಿದ್ದಾರೆ ಇದಕ್ಕೆ ಮುಂಚೆ. ಓ ನೋಡಿ ಇವರೆಲ್ಲ ನನ್ಗೆ ಆ ಸಿನಿಮಾ ತೋರಿಸೇ ಇಲ್ಲ ಅಂತ ಅವ್ರು ಸಿಗಾಕ್ಸ್ಬಿಟ್ರು. ಸೊ ಅಷ್ಟು ನಾರ್ಮಲ್ ಆಗಿದ್ದಾಗ ನಿಮ್ಗೆ ತುಂಬಾ ಏನೋ ಆ ಓ ಅಂತ ಏನೋ ಅನ್ಸೋದೇ ಇಲ್ಲಲ್ಲ. ಅವ್ರು ಹಂಗೆಲ್ಲ ಆ ಓ ಅಂತೆಲ್ಲ ಇದ್ದರೆ, ಇವ್ರು ರಾಜಾದಿ ರಾಜ ಅಂತ ಹೇಳ್ಸ್ಕೊಂಡೆಲ್ಲ ಬಂದಿದ್ರೆ ಅವಾಗ ನಮಗೂ ಅನ್ಸ್ತಾ ಇತ್ತು, ಅಯ್ಯೋ ಇಂಥ ಎಂಥ ರಾಜ ಬರ್ತಾ ಇದ್ದಾರೆ ನೋಡು ಅಂತೆಲ್ಲ.
ಹಾ
ಅವ್ರು ಸಖತ್ ಆರಾಮಾಗಿ ಆರ್ಡಿನರಿ ಆಗಿದ್ದರಿಂದ ನಿಮಗೆಲ್ಲ ಸಖತ್ ಕಂಫರ್ಟಬಲ್ ಅನ್ಸೋದು. ಈಗ ಕೆಲಸ ಮಾಡೋಕೆ ಅವಕಾಶ ಸಿಕ್ಕಿಲ್ಲ, ಏನು ಮಾಡೋಕ್ಕಾಗಲ್ಲ, ಬಟ್ ಸಿಕ್ಕಿದ್ರೆ ನಾನು ಎಂಜಾಯ್ ಮಾಡ್ತಾ ಇದ್ದೆ ಸಖತ್. ಕಂಫರ್ಟ್, ಅಷ್ಟೊಂದು ಕಂಫರ್ಟ್ ಇರೋದು. ರಜನಿ ಸರ್ ಜೊತೆನೂ ಅಷ್ಟೇ ಸಖತ್ ಕಂಫರ್ಟಬಲ್ ಆಗಿದೆ. ನೀವು ಕೆಲಸ ಮಾಡೋದು ನಿಮಗೆ ದೊಡ್ಡ ಸ್ಟಾರ್ ಜೊತೆನೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ನಾರ್ಮಲ್ ಆಗಿ ಎಲ್ಲರ ಥರ ಎಲ್ಲ ಹೆಂಗೆ ಎಲ್ಲರೂ ಹೆಂಗಿರ್ತಾರೋ ಹಂಗಿದ್ದು ಕೆಲಸ ಮಾಡ್ಕೊಂಡು. ನಾವಾರು ಸೆಕ್ರೆಟರಿಯಾಗಿ ಹೋಗಿ ಯಾರೋ ಕೂತ್ಕೋತೀವಿ, ಅವರಲ್ಲೇ ಅಡ್ಡ ಚೇರ್ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ.
ಹ್ಮ್
ಅವ್ರನ್ನ ದಾಟ್ಕೊಂಡು ಹೋಗೋದಕ್ಕೂ ನಾವು ಎಷ್ಟು ಮಾಡ್ಬೇಕು, ಹೋಗಬೇಕಲ್ಲಪ್ಪ ಇಲ್ಲೇ ಕೂತ್ಬಿಟ್ಟಿದಾರಲ್ಲಪ್ಪ ಅಯ್ಯಪ್ಪ ಅಂತ. ಹಾಗಾಗಿ ಯಾ ಆ ಥರ ಫ್ಯಾನ್ ಬಾಯ್ ಮೊಮೆಂಟ್ ಸಿಕ್ಲಿಲ್ಲ ನನಗೆ, ಬಿಡ್ಲಿಲ್ಲ ಅವರು.
ನೀವು ನೀವು ಪ್ರಕೃತಿ ಪ್ರಿಯ, ಅವರು ಪ್ರಕೃತಿ ಪ್ರಿಯ, ಏನಾದ್ರು ಯಾವ್ದಾದ್ರು ವಿಷಯದಲ್ಲಿ ಸಿಂಕ್ ಆಗಿದ್ರ? ಏನಾದ್ರು ಮಾತುಕತೆ ಡೀಪ್ ಆಗಿ ಏನಾದ್ರು ಆಗಿತ್ತಾ?
ಹಾ, ಯಾವಾಗಲೂ ಒಂದ್ಸಲ ಟೈಮ್ ಸಿಕ್ಕದೆ ತುಂಬಾ ಕಡಿಮೆ ಅಲ್ಲ, ಜೊತೆಗೆ ಅವ್ರ ಜೊತೆ ಯಾರೋ ಒಬ್ರು ಇರ್ತಾರೆ ಮಾತಾಡೋದಕ್ಕೆ.
ಹಾ
ಯಾವಾಗಲೂ ಒಂದ್ಸಲ ಅವರೇ ಕರೀತಾರೆ, ಕಿಶೋರ್ ಕರಿ ಕಿಶೋರ್ ಕರಿ ಅಂತ ಯಾವಾಗಲೂ ಯಾವ ಪುಸ್ತಕ ಓದಿದೆ ಅಂತೆಲ್ಲ.
ಹಾ ಹಾ
ರಜನಿ ಸರ್ ಅಣ್ಣವ್ರ ಜೊತೆ ತುಂಬಾ ಕಡಿಮೆನೆ ಮಾತುಕತೆ ಎಲ್ಲ ಸಿಕ್ಕಿತ್ತು, ತುಂಬಾ ಕಡಿಮೆ. ನಾವೇ ಅವ್ರಿಗೆ ಅದೇನಾದ್ರು ಅವ್ರ ಹತ್ರ ಹೋಗಿ ಅವ್ರು ಎದ್ದು ನಿಂತ್ಕೊಂಡ್ಬಿಡೋರಲ್ಲ ಮಾತಾಡೋಕ್ಕೆ, ಅವ್ರ ಮಂಡಿ ನೋವೆಲ್ಲ ಇತ್ತಲ್ಲ, ಅವ್ರಿಗೆ ಯಾಕೆ ಸುಮ್ಮನೆ ತೊಂದರೆ ಬಿಡೋರು ಅಂತ ನಾವು ದೂರನೇ ಇದ್ಬಿಡ್ತೀವಿ. ಅವಾಗಲೂ ಅವ್ರು ಸಿಕ್ಕಿದಷ್ಟೇ ನಮಸ್ಕಾರ ಅಂತ ಹೇಳ್ಬಿಟ್ಟು ನಮಸ್ಕಾರ ಅಂತಾನೆ ನಿಂತ್ಕೊಂಡ್ಬಿಡೋರು ಅವರು ಪಟ್ ಅಂತ. ಅವ್ರು ಯಾಕೆ ನಿಲ್ಸೋದು ಅಂತ ದೂರನೇ ಇದ್ಬಿಡ್ತಾ ಇದ್ವಿ. ನೈಸ್, ಒಳ್ಳೆ ಎಕ್ಸ್ಪೀರಿಯನ್ಸ್. ಬಿಡದೆ ಆ ಥರದ ಫ್ಯಾನ್ ಬಾಯ್ ಮೂಮೆಂಟ್ ಸಿಗೋದಕ್ಕೆ ಅವಕಾಶ ಕೊಡಲಿಲ್ಲ ಅವರು.
ಇಲ್ಲ ಸರ್,
ನಮಗೆ ಇನ್ನೊಂದೇನು ಅಂದರೆ, ಕಿಶೋರ್ ಸರ್ನ ಸ್ಕ್ರೀನ್ ಮೇಲೆ ನೋಡಿರ್ತೀವಿ, ಆರ್ಟಿಸ್ಟ್ ಆಗಿ ತುಂಬ ಎಂಜಾಯ್ ಮಾಡಿರ್ತೀವಿ. ಈ ಥರ ಒಂದು ಸಿನಿಮಾಗೆ ಇನ್ನಾದ್ಮೇಲೆ ಇವ್ರ ಲೈಫ್ ಸ್ಟೈಲ್ ನೋಡ್ತೀವಿ, ಇವ್ರು ಹೇಗೆ ಪಾತ್ರಕ್ಕೆ ರೆಡಿ ಆಗ್ತಾರೆ ಅನ್ನೋದು ನೋಡ್ತೀವಿ. ಸರ್ರು ಒಂದು ಛತ್ರಿ ಕೂಡ ಇಡ್ಸ್ಕೊಳೋದಿಲ್ಲ ಇದರಲ್ಲಿ ಸೆಟ್ಟಲ್ಲಿ. ಎಲ್ಲೋ ನಾವು ಅದನ್ನೆಲ್ಲ ನಾವು ಮಾಡ್ಬೇಕಾ, ನಮ್ಗೆ ನಿಜವಾಗ್ಲೂ ಅವಶ್ಯಕತೆ ಇದೆಯಾ ಅನ್ನಿಸ್ಬಿಡುತ್ತೆ ಸರ್ನೆಲ್ಲ ನೋಡಿದಾಗ.
ಇಲ್ಲ ಇಲ್ಲ, ಕೆಲವೆಲ್ಲ ಅವಶ್ಯಕತೆ ಇಲ್ಲ.
Then
ನಾನು ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಓವರ್ ಮಾಡ್ತೀನಿ. ನನಗೆ ಯಾಕೆಂದ್ರೆ ನಾನು ಹೇಳಿದ್ನಲ್ಲ, ಆಂಟಿ ಸೋಷಿಯಲ್, ನಾನು ಜನಗಳ ಜೊತೆ ಆಗಲ್ಲ ನನಗೆ. ಯಾರು ಪಕ್ಕದಲ್ಲಿ ನಿಂತ್ಕೊಂಡಿದ್ರೆ, ಈಗ ಮೇಕಪ್ ಅವರೆಲ್ಲ ಇರ್ತಾರೆ, ಟಚ್ ಅಪ್ ಅವರೆಲ್ಲ ಇರ್ತಾರಲ್ಲ, ಅವ್ರು ನೋಡ್ತಾ ಇರ್ತಾರೆ, ಅವ್ರ ಕೆಲಸನೇ ಅದು, ನೋಡ್ತಾ ಇರ್ತಾರೆ. ಈಗ ಅಲ್ಲಿ ಹೋಗಿ ಮಾನಿಟರ್ ನೋಡ್ತಾರೆ ಅವ್ರುಗಳು, ಏನಾದ್ರು ಸರಿ ಇಲ್ವಾ, ಬಿಗ್ ಸರಿ ಇಲ್ವಾ, ಇದೆಲ್ಲ ಟಕ್ ಅಂತ ಬಂದು ಸರಿ ಮಾಡ್ತಾರೆ. ನನಗೆ ಹಂಗೆ ಹೇಳ್ದೆ ಕೇಳ್ದೆ ಮುಟ್ಟಿದ್ರೆ ಕೋಪ ಬಂದ್ಬಿಡುತ್ತೆ ನನಗೆ, ನನ್ನ ಸಮಸ್ಯೆ ಅದು.
ಒಳಗೆ ಏನೋ ಇದಾಗ್ತಿರುತ್ತೆ.
ಇಲ್ಲ, ಗೊತ್ತಿಲ್ಲ ನನಗೆ, ನಂದು ಪರ್ಸನಲ್ ಸ್ಪೇಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ನನಗೆ. ಯಾರೋ ಸುಮ್ಮನೆ ಬಂದು ಮುಟ್ಟೋದು ಅವೆಲ್ಲ, ಅಥವಾ ಜೊತೆಗೇ ಇರೋದು, ಅವ್ರ ಹತ್ರದಲ್ಲೇ ಇದ್ರು ಒಂಥರ ಆಗ್ತಾ ಇರ್ತದೆ, ಯಾಕೆ ಆ ಕಡೆ ಹೋಗ್ಬಾರ್ದು, ನನ್ನ ಪಾಡಿಗೆ ನಾನು ಬಿಡ್ಬೋದಲ್ಲ ಅಂತ ಇರ್ತದೆ. ಈಗ ಛತ್ರಿ ಹಿಡೋದಕ್ಕೂ ಅವ್ರ ಪಕ್ಕದಲ್ಲಿ ಬಂದು ನಿಂತ್ಕೋಬೇಕಲ್ಲ. ನನ್ನ ಸೆಟ್ ಒಬ್ಬ ಇದ್ದ, ನನಗೆ ಆಗ್ತಾ ಇರಲಿಲ್ಲ ತುಂಬಾ, ಅವನಂತೂ ತುಂಬಾ ಪ್ರೀತಿ ಅವನಿಗೆ. ಸೊ ಅದು ತಡ್ಕೊಳಕ್ಕಾಗಲ್ಲ ನನಗೆ, ಅದಕ್ಕೆ ಅವ್ನು ತೋಟದ ಕೆಲ್ಸಕ್ಕೆ ಹಾಕ್ದೆ, ಓಡೋಗ್ಬಿಟ್ಟ ಅವನು, ತೋಟದ ಕೆಲಸ ಮಾಡೋಕ್ಕಾಗದೆ. ಒಳ್ಳೆ ಹುಡುಗ ಪಾಪ ರಾಜ ಅಂತ ಒಬ್ಬ ಇದ್ದ. ಸೊ ನನ್ನ ಸಮಸ್ಯೆ ಅದು, ಆಕ್ಚುಲ್ ಆಗಿ ಅವಶ್ಯಕತೆ, ಆಕ್ಟರ್ಗಳಿಗೆ ಅವಶ್ಯಕತೆ ಅದು.
ಇಲ್ಲ ನಮಗೆ ಅದನ್ನೆಲ್ಲ ತುಂಬಾ ನಾವು ಜಾಸ್ತಿ ಮಾಡ್ತಿದೀವ ಅನ್ನಿಸ್ಬಿಡುತ್ತೆ ಸರ್ ಮುಂದೆ ಎಲ್ಲ ಬಂದು ನೋಡಿದಾಗ. ಮತ್ತೆ ಈ ತರ ಮನೆ, ಈ ತರ ಲೈಫ್ ಸ್ಟೈಲು ಎಲ್ಲ ಹತ್ರದಿಂದ ನೋಡಿದಾಗ ತುಂಬಾ ಮರ್ಯಾದೆ ತುಂಬಾ ಜಾಸ್ತಿ ಆಗುತ್ತೆ ನಮ್ಗೆ.
ನೋಡಿ ಸರ್, ಅದೇ ಬಂದ ತಕ್ಷಣ ನಾನು ಬಂದ ತಕ್ಷಣ ಹೇಳಿದೆ ಸರ್, ಇಂಥ ಮನೆ ಇಂಥ ಜಾಗಗಳು ನೀವು ಇರೋದಕ್ಕೆ ಸಿಕ್ಕಿದೀಯಾ ಅಂದ್ರೆ ಕೂಡಿ ಬರ್ಬೇಕಲ್ಲ ಸರ್, ಒಂದು ಜಾಗ ಒಂದು ಕೂಡಿ ಬರ್ಬೇಕು, ಅದು ಸುಲಭ ಅಲ್ಲ, ಮಣ್ಣಿನ ಋಣ ಸುಲಭ ಅಲ್ಲ.
ಹೌದು
ಆ ಮನ್ಸಿಂಗ್ ಅದಿದೆ ಅಲ್ವಾ, ಎಷ್ಟು ನೋಡಿ ಸರ್, ಇಲ್ಲೇ ಕೆರೆ ಇದೆ, ಇದೆ ಇದೆ,
ಹೌದು, ಕೆರೆ
ಎಲ್ಲ ಯಾವುದು ನಮ್ದಲ್ಲ, ಆರ್ಕಿಟೆಕ್ಟ್ ಇದು.
ನ್ಯಾಚುರಲ್ ಲೈಟ್ ಇದೆ. ಅಲ್ಲ ಸರ್, ಸರ್ ಅವರಾಗಿದ್ರು ಸಿಕ್ಕಿದೆಯಲ್ಲ.
ಅದೇ ಒಂದೇ ಮೈಂಡ್ ಸೆಟ್, ಅದೇ ಒಂದೇ ಮೈಂಡ್ ಸೆಟ್ ಅನ್ನೋದ್ರಿಂದ ಅವ್ರು ನಮ್ಗೆ ತಗೊಳಪ್ಪ ಅಂತ ಕೊಟ್ಬಿಟ್ಟು ಹೋಗಿದ್ದಾರೆ ಅಷ್ಟೇ.
Lovely sir, lovely sir, lovely sir, super sir. ನಾನು ನೋಡಿ ಒಂಥರ ನನಗೊಂಥರ ಬೆರಗಾಗ್ಬಿಟ್ಟೆ, ಅಯ್ಯೋ ಅಯ್ಯೋ ಹೆಂಗ್ ಗುರು ಇದು ಹಿಂಗೆಲ್ಲ ಇದೆ ಇದು.
ಅಲ್ಲ, ಒಂದೇ ಮೈಂಡ್ ಸೆಟ್ ಅನ್ನೋದ್ರಿಂದ ಅಷ್ಟೇ.
ನೋಡಿ, ಬೆಂಗಳೂರಲ್ಲಿ ಈ ತರ ಕೂತ್ಕೊಂಡು ಮಾತಾಡೋಕ್ ಒಂದ್ ಜಾಗನೇ ಇಲ್ಲ ಇವತ್ತು. ಯಾವ್ದೋ ನಮ್ಮ ಊರಿನ ಮನೇಲಿ ಕೂತ್ಕೊಂಡು ನಾವೆಲ್ಲರೂ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಮಾತಾಡ್ತಿದೀವಿ ಅಂತ ಫೀಲ್ ಆಗುತ್ತೆ.
ಅಲ್ಲ, ಅವ್ರ ಇನ್ಫ್ಲೂಯೆನ್ಸೇ ನಾವು ಮನೆ ಕಟ್ಟಿದ್ದು, ಅವರೇ ನಮ್ಮ ಮನೆ ಡಿಸೈನ್ ಮಾಡಿದ್ದು. ಈ ಆರ್ಕಿಟೆಕ್ಟ್ ಶಂಕರ್ ಕಾನಡೆ ಅಂತ ತುಂಬಾ ಒಳ್ಳೆ ಆರ್ಕಿಟೆಕ್ಟ್.
ಹಾಂ,
ಆಕ್ಚುಲಿ ಗುಜರಾತಲ್ಲಿ ಭುಜ್ಜಲ್ಲಿ ಅರ್ತ್ಕ್ವೇಕ್ ಆಯ್ತು ತುಂಬಾ ಹಿಂದೆ, ನಾವು ಚಿಕ್ಕ ಹುಡುಗರಿದ್ದಾಗ.
ಹೌದೌದು ಸರ್, ಹೌದು ಆಗಿತ್ತು. ಹಾಂ
ಅವಾಗ ಅದಾದ ನಂತರ ಭುಜ್ಜಿನ ಡಿಸೈನ್ ಮಾಡಿದ ಆರ್ಕಿಟೆಕ್ಚರ್ ಇವರು.
ಹಾಂ
ಇವೆಲ್ಲವೂ ಈ ಪಿಲ್ಲರ್ಸ್ ಎಲ್ಲ ಅರ್ತ್ಕ್ವೇಕ್ ರೆಸಿಸ್ಟೆಂಟ್ ಅಂತ ಹೇಳ್ತಾರೆ. ಮಧ್ಯದಲ್ಲಿ ಒಂದು ಕಂಬಿ ಇರುತ್ತೆ ಅಷ್ಟೇ, ಜೊತೆಗೆ ಸಿಮೆಂಟ್ ಯೂಸೇಜ್ ತುಂಬಾ ಕಡಿಮೆ. ಇದರಿಂದ ಚಪ್ಪಡಿ ಇದೆ, ಇಲ್ಲಿದೆ ಚಪ್ಪಡಿ.
ಹಾಂ ಹಾಂ, ಅದಕ್ಕೆ ಕಲ್ಲಿನ ಮನೆ ಅಂತಾರಲ್ಲ ಸರ್ ಇದನ್ನ.
ಸೊ ಆ ಹೀಟ್ ರೆಸಿಸ್ಟೆನ್ಸ್ಗೋಸ್ಕರ ಕೆರೆಮನೆ, ಕೆರೆಮನೆ ಅಂತ ಕೆರೆಯಲ್ಲಿ ಪಕ್ಕದಲ್ಲಿ ಕಟ್ಟಿದ್ರೆ ಕೆರೆಮನೆ ಅಂತ ಮಾಡ್ಕೊಂಡಿದ್ದಾರೆ. ಸುಮಾರು ಜನ ಆರ್ಟಿಸ್ಟ್ಗಳು ಒಂದೇ ಥರ ಯೋಚನೆ ಮಾಡೋರು ಸೇರ್ಕೊಂಡು ಇದನ್ನ ಒಂದು ಕಾಲೋನಿ ಥರ ಮಾಡ್ಕೊಂಡಿದ್ರಂತೆ. ಈ ಪಕ್ಕದಲ್ಲಿ ಭೀಮಸೇನ್ ಜೋಶಿ ಇದ್ರಂತೆ ಮುಂಚೆ.
ಮುಖ್ಯಮಂತ್ರಿ ಚಂದ್ರು ಇಲ್ಲೇ ಇದ್ರು.
ಹಾಂ
ಸೊ ಆ ಥರದವರೆಲ್ಲ ತುಂಬ ಕ್ರಿಯೇಟಿವ್. ಇಲ್ಲಿ ನೋಡೋದು ಗೊತ್ತಾಯ್ತು ನಿಮಗೆ, ಅಲ್ಲೆಲ್ಲ ಅವ್ರ ಸ್ಟೂಡೆಂಟ್ಸ್ ಎಲ್ಲ ಮಾಡೋದು ಪೇಂಟಿಂಗ್ಗಳು, ಮ್ಯೂರಲ್ಸು ಏನೋ ಇದೆ.
ಹಾಂ ಹಾಂ
<laughs> ಸೊ ಹಂಗಾಗಿ ಅದೆಲ್ಲ ಹಂಗೆ ಏನೂ ಡಿಸ್ಟರ್ಬ್ ಮಾಡದೇ ಇರೋದಕ್ಕೆ ಅವ್ರು ನಮಗೆ ಕೊಟ್ಟೋಗಿದ್ದಾರೆ. <laughs>
ಹೆಂಗಂದ್ರೆ ಸ್ಟೂಡೆಂಟ್ನ ಕರ್ಕೊಂಬಂದ, ಏನು ಮಾಡ್ತೀಯಪ್ಪ ನೀನು, ಹಾಂ ಮಾಡಿ ನೋಡೋಣ ಹೆಂಗೆ ಮಾಡ್ತೀಯ ಅಂತ ಅವ್ರಿಗೊಂದು ಅವಕಾಶ ಅಲ್ವಾ ಇದು.
ಹೌದು,
ಅವ್ರು ಸಖತ್ತಾಗಿ ಸಖತ್ ಅವ್ರ ಆಲೋಚನೆ ಸಖತ್ತಾಗಿ. ಈಗಲೂ ಅವ್ರಿಗೆ ವಿಷನ್ ಹೊರಟೋಯ್ತು, ಹಾಗಾಗಿ ಅವ್ರು ಸಾಂಗ್ಲಿಗೆ ಹೋದ್ರು. ಹಾಗಾಗಿ ಇದನ್ನು ನಮಗೆ ಕೊಟ್ಟೋದ್ರು.
ಹಾಂ ಹಾಂ
ಸಾಂಗ್ಲಿಯಲ್ಲಿದ್ದಾರೆ ಈಗ, ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ಕರ್ಲೆ ಅಂತ ತುಂಬ ಫೇಮಸ್ ಆರ್ಕಿಟೆಕ್ಟ್. ಸುಮಾರು ಜನ ಆರ್ಕಿಟೆಕ್ಟ್ ಅಂದರೆ ಆಲ್ಟರ್ನೇಟ್ ಕನ್ಸ್ಟ್ರಕ್ಷನ್, ಅಂದರೆ ಎನರ್ಜಿ ಎಫಿಷಿಯೆಂಟ್ ಕನ್ಸ್ಟ್ರಕ್ಷನ್ ಅಂತ ಹೇಳ್ತಾರೆ. ಅಂದರೆ ಸಿಮೆಂಟ್ ತುಂಬ ಕಡಿಮೆ ಆಗುತ್ತೆ ಇದಕ್ಕೆ ಮಾತ್ರ, ಈ ಪಿಲ್ಲರ್ಗಳಿಗೆ ಮಾತ್ರ ಸಿಮೆಂಟು.
ಹ್ಞೂ
ಈ ಕ್ಲಾಡಿಂಗ್ ಯೂಸ್ ಮಾಡಿದ್ರೆ ಸ್ವಲ್ಪ ಅಷ್ಟೇ, ಬಟ್ ನೀವು ಹೆಚ್ಚಿಗೆ ನೋಡಿದ್ರೆ ಎಲ್ಲೂ ಸಿಮೆಂಟ್ ಯೂಸೇಜ್ ಇರಲ್ಲ, ತುಂಬ ಕಡಿಮೆ ಇರುತ್ತೆ. ಜೊತೆಗೆ ಲೈಟ್, ನ್ಯಾಚುರಲ್ ಲೈಟ್ ಆದಷ್ಟು ಯೂಸ್ ಮಾಡಿರ್ತಾರೆ.
ಇಲ್ಲಿಗೆ ಯಾವ ಬರ್ತಿದ್ದೀರಿ ಸರ್ ನೀವು? ಅಂದ್ರೆ ಶೂಟಿಂಗ್ ಇಲ್ದಾಗ ಅಥವಾ ಹೊಸದನ್ನ ಕೆಲಸ ಕೇಳೋದಕ್ಕ ಅಥವಾ ಹೆಂಗೆ ಸರ್ ಇಲ್ಲಿ ಬರೋದು ನೀವು?
ಅಂದರೆ ಇಲ್ಲಿಗೆ ಏನಕ್ಕೆ ಬರ್ತೀವಿ, ಯಾವಾಗ ಏನು ಇವಾಗಷ್ಟೇ, ಇವಾಗ ಅವರು ಅಲ್ಲಿಗೆ ಹೊರಟ, ಸಾಂಗ್ಲಿಗೆ ಹೊರಟ್ರಲ್ಲ, ಅದಾದಮೇಲೆ ಇದು ಯೂಸ್ ಮಾಡ್ಕೊಳಕ್ಕೆ ಅನ್ಕೊಟ್ಟಿದ್ದಾರೆ.
ಇಲ್ಲಿ ಸ್ಟೇ ಆಗೋದು ಯಾವಾಗ ಯಾವಾಗ ಬರ್ತೀರಿ? ಹ್ಞೂ
ಸೊ ಈಗ ಸಿನಿಮಾ ಆ್ಯಕ್ಟಿವಿಟೀಸ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನ ಒಂದು ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ಕೊಂಡು ಅವರೆಲ್ಲ ಆರಾಮಾಗಿದ್ರು, ಏನು ಕಿಚನ್ ಇರಲಿಲ್ಲ ಏನೂ ಇರಲಿಲ್ಲ, ಅದೆಲ್ಲ ಒಂದು ಸ್ವಲ್ಪ ಮಾಡೋದಕ್ಕೆ ಸೊ ಟೈಮ್ ಆಯಿತು. ಈಗಷ್ಟೇ ಒಂದಷ್ಟು ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿದ್ದಲ್ಲ ಕೆಲಸ ಮಾಡೋದು, ಸ್ವಲ್ಪ ಜಾಗ ಅಲ್ಲ, ಕೆರೆ ಇದೆ, ಚೆನ್ನಾಗಿದೆ ಒಂಥರ ಮನೆ, ವೈಬ್ಸ್ ಚೆನ್ನಾಗಿದೆ.
ನೋಡಿ, ಸಿನಿಮಾ ಅಷ್ಟೇ ಅಲ್ಲ, ಸಿನಿಮಾ ಆಫೀಸ್ ಹಿಂಗ್ ಮಾಡ್ಬೇಕು.
ನಿಜ ನಿಜ.
<laughs> ಇಲ್ಲ, ಎಲ್ರಿಗೂ ಆ ಥರದ ಜಾಗ ಸಿಗ್ಬೇಕು. ಇಲ್ಲಿ ಬೆಂಗಳೂರಲ್ಲಿ ಜಾಗ ಸಿಗೋದೇ ಕಷ್ಟ ಅಲ್ಲ ಈಗ.
ಇರೋದನ್ನ ಮಾಡ್ಕೋಬೇಕಲ್ಲ ಸರ್. ಇದ್ರ ಜಾಗಕ್ಕೆ ಒಂದು ಪಾಟ್ ತಂದು ಇಡ್ಬೇಕು, ಒಂದು ಹೂವು ಇಡಬೇಕು, ಗಿಡ ಇಡ್ಬೇಕು.
ನಿಮ್ಮ ಫ್ಯಾಮಿಲಿ ಎಲ್ಲರೂ ಎಂಜಾಯ್ ಮಾಡ್ತಾರೆ ಸರ್ ಈ ಥರ?
ಹಾಂ, ಮನೆ ಹಾಗೆ ಇದೆ ಅಲ್ಲ, ಹಾಗಾಗಿ ಆ್ಯಕ್ಚುಲಿ ಮೇಲ್ಗಡೆ
ನಮ್ಮ ಮನೇಲೆಲ್ಲ ಹೇಗೆ ಅಂದ್ರೆ ನನಗಿಷ್ಟ, ಬಟ್ ನಮ್ಮ ಮನೆಯವ್ರಿಗೆ ಅದು ಕಷ್ಟ ಆಗ್ಬಾರ್ದಲ್ಲ ಅನ್ನೋದೊಂದು.
ಹೌದು, ಎಲ್ರಿಗೂ ಇಷ್ಟ ಆಗ್ಬೇಕು, ಅದೊಂದಿದೆ.
ಎಲ್ರಿಗೂ ಇಷ್ಟ ಆಗ್ಬೇಕು, ಅದೊಂದು ಮೇನ್ ಆಕ್ಚುಲಿ.
ಸೊ ಎಲ್ರಿಗೂ ಒಂದೇ ಥರದ ಟೇಸ್ಟ್ ಇದ್ದರೆ ಈಸಿ.
ಹ್ಮ್.